ಸುತ್ತಿನ ಸೆಣೀಗೆಲ್ಲ ಆಕಾಶ ಕ ಸೆರದ್ ಬಿದ್ದಂಗ ತ್ವ ಮುಗು ಸಿಗದ ಬಿದ್ದಂಗ ತೋ ಚಿಕ್ಕಿ ಸಿಗದಂಗಾರ ಒಂದು ನೂರ ಇಪ್ಪತ್ತಾರು ಜೋಡಿ ಐತ್ನ್ಯಾಗ ರೀ ಇದು ಒಂದು ಎತ್ ಲಡ್ಡು ಬಿಚ್ಚು ಎಲ್ಲಾ ಕಡೆ ಹೋಗಿ ಪ್ರಥಮ ಸ್ಥಾನ ತಂದೈತಿ ಎಲ್ಲಾ ಕಡೆ ಬಂಗಾರ ಸೈಕಲ್ ಮೋಟ್ರ ಸಾವಿರ ಕೊಳ್ಳದ ಸರದಾರ ಹಿಂದೂಸ್ತಾನ್ ಇನ್ನಿಲ್ಲ ಅಪಾರ ಅಭಿಮಾನಿಗಳನ್ನ ಬಿಟ್ಟು ಹೋದ ವೀರ ಅವನು ಕಾಲಿಟ್ರೆ ಸಾಕು ಗೆಲುವು ಕಟ್ಟಿಟ್ಟ ಬುದ್ಧಿ ಪ್ರತಿಸ್ಪರ್ಧಿಗಳು ಎಂಥವರೇ ಆಗಿರಲಿ ತಲೆನೇ ಕೆಡಿಸ್ಕೋತಿರ್ಲಿಲ್ಲ ನಾನಾಯ್ತು ನನ್ನ ಗೆಲುವಾಯ್ತು ಅನ್ನೋ ವೀರ ಹಲವು ಪ್ರಶಸ್ತಿ ಗೆದ್ದು ಇತಿಹಾಸ ನಿರ್ಮಿಸಿದವನು ಇಂದು ಮೌನವಾಗಿದ್ದಾನೆ ಮುಧೋಳ ತಾಲೂಕಿನ ಹಲಕಿ ಗ್ರಾಮದ ಕಾಶಿಲಿಂಗೇಶ್ವರ ಮರಿ ದೇವರು ಅವರಿಗೆ ಸೇರಿದ ಬಲಶಾಲಿ ಎತ್ತು ಹಿಂದೂಸ್ತಾನ್ ಇಂದು ಇಹಲೋಕ ತ್ಯಜಿಸಿದೆ ಸೇರಿದವರ ಕಣ್ಣಂಚಲ್ಲಿ ನೀರು ತರಿಸಿದ್ದಾನೆ ಬಾರದೂರಿಗೆ ನಿನ್ನ ಪಯಣ ಕೇಳಲಾಗದ ಮಾತಿನಲಿ ಕೇಳಲಾಗದ ಧ್ವನಿಯಲ್ಲಿ ನೋಡಲಾಗದ ಕಣ್ಣಿನಲ್ಲಿ ಕಾಣಲಾಗದ ಜಾಗದಲ್ಲಿ ಅಂತ ಬಸುವಣಪ್ಪ ಜಗತ್ತ ಮೇಲೆ ಎಂತೆಂತವ್ರ ಒಂದೊಂದು ಹತ್ತಿ ಎಪ್ಪತ್ತು ಜೋಡು ಕುಡಿದವ ಒಂದು ಎಂಬತ್ತು ಜೋಡು ಕೂಡಿದವ ಕರ್ನಾಟಕ ಮಹಾರಾಷ್ಟ್ರಕ್ಕ ಇಲ್ಲ ಅನಿಸಿಕೆಯಿಂದ ಪ್ರಥಮ ಬಹುಮಾನ ಅಣಿಸಿಕೊಂಡ ಕೇಸರಿ ಅಣಿಸಿಕೊಂಡ ಹೆಸರು ನಾಡ ಮೇಲೆ ಕೀರ್ತಿ ಉಳಿಸಿರ್ತಕ್ಕಂಥ ಅವರ ಮನೆಯಲ್ಲಿ ಇವತ್ತ ಆತ್ಮ ಜನರ ಮರಣವನ್ನ ಈಗಿನ ಎಲ್ಲಾ ಸುತ್ತಿನ ಜನರಿಗೆಲ್ಲಾ ಆಕಾಶ ಹೆರದ್ ಬಿದ್ದಂಗಾತು ಮುಗು ಸಿಗದು ಬಿದ್ದಂಗಾತು ಚಿಕ್ಕ ಆಯ್ತು ಅಂತ ಬಸವಣ್ಣಪ್ಪ ಇವತ್ತು ನಮ್ಮೆಲ್ಲ ನಮ್ಮ ನಿಮ್ಮೆಲ್ಲರ ಬಂಧನವನ್ನ ಬಿಟ್ಟು ಹೋಗ್ತಾನಂದ್ರ ಎಲ್ಲರ ಆತ್ಮಕ ದುಃಖ ಆಗ್ತದ ಹಲಕಿ ಗ್ರಾಮದ ಕಾಶಪ್ಪ ಗಡದಾರ್ ಅವರು ಈ ಹೆಚ್ಚಿನ ಮಾಲೀಕರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೋಕಾಕ್ ತಾಲೂಕಿನ ರಡ್ಡೇರಾಹಟ್ಟಿ ಗ್ರಾಮದಿಂದ ಐದು ಲಕ್ಷ ರೂಪಾಯಿ ಕೊಟ್ಟು ಕರೆ ತಂದಿದ್ರು ಅಂದಿನಿಂದ ಇಂದಿನವರೆಗೆ ಮನೆಯ ಮಗನಂತೆ ಸಾಕಿ ಸಲುಹಿದ್ರು ಇಂದು ಆತನಿಲ್ಲದ ಕ್ಷಣ ಭಾವುಕತೆ ಉಂಟು ಮಾಡಿದೆ ನಮ್ಮ ಊರ ದೀಪೋಯಿತ ಟ್ಟಿ ಅವ್ರು ಎತ್ತ ತಗೊಂಡ್ ಬಂದಿದ್ರು ಐದ್ ಲಕ್ಷಕ್ಕೆ ಹಜಾರ್ ನಾವು ಹೋಗಿ ಆಮ್ಯಾಗ ಒಂದ್ ಎರಡ್ ಮೂರ್ ತಿಂಗಳು ಎತ್ ಜಲಿ ಕಸು ಕಮ್ಮಿತ್ತು ಎತ್ ಜಲಿಲ್ಲ ಆಮ್ಯಾಗ ಎತ್ತ ಒಂದ್ ಸ್ವಲ್ಪ ಒತ್ತಿತ್ತು ಯಾರು ಎತ್ತಿನ ಬದ್ದಲ್ಲಿ ಹೂಡ ಕಾಣಿಸ್ತಿದ್ರು ಎಲ್ಲಾರು ಮಾಟ ಮಂತ್ರ ಚೀಟಿ ಚಿಪಾಟಿ ಕಟ್ಕೊಂಡ್ ಬಂದ್ ಕಿಶನ್ ಎತ್ತ ಹೂಡ್ತಿದ್ರು ಕಣದಲ್ಲಿ ನಾವ್ ಕಾಸಿಲಿಂಗ್ನ ಬಂಡಾರ ಒಕ್ಕೊಂಡ ಏನು ಚೀಟಿಲ್ದ ಇಲ್ಲ ಎತ್ತ ಹೋಗಿ ಹುಡ್ತಿದ್ವು ಎತ್ ಜಗ್ಗುದಲ್ಲೊಂದು ಯಾರು ಹೂಡ್ತಿರ್ಕಿಲ್ಲ ಎತ್ ಎಲ್ಲ ಯಾ ಜೋಡಿ ಹುಡ್ರು ಹೋಗಿ ಪೈಲಾ ನಂಬರ್ ಗೇರಿ ದಾಟಾಕೈತ್ವ ಮಾಟ ಮಾಡಿ ಜಗಸ್ತಾನ ಪೂಜಾರಿ ಅಂದ್ರೆ ಎತ್ತಿನ ಕೊಳ್ಳಂ ಲಡ್ಡು ಬಿಚ್ಚಿ ಎತ್ತ ಹುಡಿದ್ ಎತ್ತ ಒಂದು ನೂರ ಇಪ್ಪತ್ತಾರು ಜೋಡಿ ಲಡ್ಡು ಬಿಚ್ಚಿ ಜಗಿಸಿದ್ದ ಏನು ಚೀಟು ಇಲ್ಲ ಇಲ್ಲ ಕಾಸಿಲಿಂಗನ ಬಂಡಾರ ಮೇಲೆ ಎತ್ತ ಜಗ್ಗಿದ್ದ ಇದೊಂದ ಒಂದು ನೂರ ಇಪ್ಪತ್ತು ಜೋಡಿ ಎತ್ನಾಗ ಬೆಳಗಾವಿ ಬಾಗಲಕೋಟೆ ವಿಜಯಪುರ ರಾಯಚೂರು ಸೇರಿದಂತೆ ಎಲ್ಲೇ ತೆರಬಂಡಿ ಸ್ಪರ್ಧೆಗೆ ಹೋದರೂ ಗೆಲುವು ಖಾಯಂ ಆಗ್ತಿತ್ತು ಇತರ ಸ್ಪರ್ಧಿಗಳನ್ನ ಸೋಲಿಸಿ ಪ್ರಶಸ್ತಿ ಬಾಚಿಕೊಂಡು ಬರ್ತಿದ್ದ ನಮ್ಮ ಹಿಂದೂಸ್ತಾನ ಐವತ್ತೊಂಬತ್ತು ಮೈದಾನದಲ್ಲಿ ಪ್ರಥಮ ಸ್ಥಾನ ಮೂವತ್ತೆಂಟು ಮೈದಾನದಲ್ಲಿ ದ್ವಿತೀಯ ಸ್ಥಾನ ಪಡೆದು ಗೆದ್ದು ಬೀಗಿದ್ದಾನೆ ಮೈದಾನಕ್ಕೆ ಕಾಲಿಟ್ಟ ಕಡೆ ಧೂಳೆಬ್ಬಿಸಿದ್ದ ಅಂತಹ ವೀರ ಈಗ ಇಲ್ಲ ಅನ್ನೋದು ದುಃಖ ತರಿಸಿದೆ ಸುತ್ತೋ ಸೂರ್ಯನು ಕಣ್ಣ ಮುಚ್ಚೆ ಆಡ ಹೋಗಲು ಬೆಳಕ ಚೆಲ್ಲಲು ಮರೆತನು ಹಲವಾರು ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಮತ್ತು ದ್ವಿತೀಯ ಸ್ಥಾನ ಪಡೆದುಕೊಂಡು ಆ ಸಾವಿರ ಕೋಳದ ಅಂತ ದೇವರಿಗೆ ಬಿರೋದು ಕೊಟ್ಟಿರ್ತಕ್ಕಂಥ ಜನ ಇವಾಗ ಇತ್ತೀಚಿನ ದಿನಗಳಲ್ಲಿ ಈ ಎತ್ತಿಗೆ ಬಿರೋದನ್ನು ಕೊಟ್ಟರು ಹೀಗಾಗಿ ಇದೊಂದು ನಮ್ಮ ಈ ಕಡೆ ಬಾಗಲಕೋಡು ಜಿಲ್ಲೆ ಆಗಲಿ ಬೆಳಗಾವಿ ಜಿಲ್ಲೆ ಆಗಲಿ ಮುದ್ದೇಬ್ಯಾಳ ತಾಲೂಕಾಗಲಿ ಎಲ್ಲ ಕಡೆ ಹೋಗಿ ಪ್ರಥಮ ಸ್ಥಾನ ತಂದೈತಿ ಈ ಒಂದು ನೂರು ಎತ್ತಿನ ಆಗಂದ್ರೆ ಇದು ದೊಡ್ಡ ಎತ್ತರ ಇದೆ ಮುಂದೆ ಭಾಳ ಅಪಾರ ಭಕ್ತಿ ಇದ್ರಿ ನಮ್ಮ ಹಜಾರ ಎತ್ತಿನ ಮೇಲೆ ರೀ ಮುಂದೆ ಒಂದು ಹಡದ ಮಗನಕ್ಕಿಂತನೂ ಹೆಚ್ಚು ಜೋಪಾನ ಮಾಡ್ಯಾರ ಅವರ ಹತ್ತಾರು ಕಾರುಗಳು ಬೈಕ್ಗಳು ಬೆಳ್ಳಿ ಬಂಗಾರ ನಗದು ಟ್ರೋಫಿಗಳನ್ನ ಮಾಲೀಕರಿಗೆ ತಂದುಕೊಟ್ಟಿದ್ದಾನೆ ಸಾವಿರ ಕೊಳ್ಳದ ಸರ್ದಾರ ಕಲ್ಲು ಜಗ್ಗುವ ಸ್ಪರ್ಧೆಯಲ್ಲೂ ಈತ ಮುಂಚೂಣಿಯಲ್ಲಿದ್ದ ಮಾಲೀಕರು ಒಬ್ಬರೇ ಆದರೆ ಸುತ್ತಮುತ್ತಲ ಗ್ರಾಮದಲ್ಲಿ ಈತನ ಅಭಿಮಾನಿಗಳ ಸಂಖ್ಯೆ ಸಾಕಷ್ಟಿದೆ ಏನು ಹೇಳಿದ್ರು ಕಡಿಮೆ ಅವ ಕಾಶಿಲಿಂಗ ಹಿಂದ ಹೇಳಿದ್ದ ಏನು ಹೇಳಿದ್ದ ಬಡೀಲಾರ್ದ ಎತ್ತ ಜಗಸ್ತನಲ್ಲಿ ಎತ್ತ ಯಾವ ಮೆಟ್ಗಳು ಕಾಶಿಲಿಂಗ ಹೇಳಿದ್ದ ಬಾರ್ಕೋಲಿಂದ ಬಾರ್ಕೋಲಿಲ್ಲ ಬಡಿಗೆಲ್ಲ ಏನಿಲ್ಲ ಅದನ್ನು ಮೊದಲು ಹೋಗಿ ಎಲ್ಲಿ ಗ್ರೂಪ್ ಆದ ರಡರಟ್ಟಿ ಗ್ರೂಪ್ ಆದ ನಂತರ ಹೋಗಿ ತೊಗೊಂಬಂದಿದ್ದು ಐದು ಲಕ್ಷಕ್ಕೆ ತೊಗೊಂಡ್ಬಂದಿದ್ದೆವು ಅದು ನನಗೆ ಭಾಳ ಕೀರ್ತಿ ಮಾಡ್ತಿ ಎಲ್ಲ ಕಡೆ ಬಂಗಾರ ಸೈಕಲ್ ಮೋಟ್ರ ಏನೆಲ್ಲಾ ಮಾಡ್ತಿ ಆದ್ರ ಕೀರ್ತಿ ಜಗತ್ ಮೇಲೆ ಉಳ್ದತಿ ಆದ್ರ ನಿನ್ನ ಒಂಬತ್ತು ಗಂಟೆಗ್ ತಿರ್ಕೋತು ನಾ ಬೆಸ್ತಾರ ಅಮಾಶ್ ಅಂತೇಳಿ ಇವತ್ತು ಮನ್ ಕೊಡ್ಬೇಕಂತೇಳಿ ಎಲ್ಲಾ ನನ್ನ ಅಭಿಮಾನಿಗಳು ಎಲ್ಲಾ ಜನ ಎಲ್ಲಾರು ಜನ ಬಂದತಿ ಭಕ್ತರದಿಂದ ಅವಂದ ಅವನ್ ಶೃಂಗಾರ ಇವತ್ತು ಎಲ್ಲ ಇದನ್ ಮಾಡೀನಿ ಆದ್ರ ಅವನ ಕೀರ್ತಿ ಎಟ್ ಹೇಳಿದ್ರು ಕಡಿಮೆ ಐತಿ ಧಾರ್ಮಿಕ ವಿಧಿ ಪೂರೈಸಿದ್ರು ಭಜನಾ ಪದಗಳನ್ನು ಹಾಡಿದ್ರು ಎಲ್ಲಾ ಕ್ರಿಯೆ ಮುಗಿಸಿ ಬಲಶಾಲಿ ಎತ್ತಿನ ಅಂತಿಮ ಸಂಸ್ಕಾರ ನಡೆಸಿದ್ರು ಊರಿನ ಹಿರಿಯರು ಮಹಿಳೆಯರು ಯುವಕರ ಕಣ್ಣು ಒದ್ದೆಯಾಗಿದ್ದು ಕಂಡುಬಂತು ಮತ್ತೆ ಹುಟ್ಟಿಬ ಹಿಂದೂಸ್ತಾನ್ ಅಂತ ಕಳಿಸಿಕೊಟ್ರು ರಣ್ ಟಿವಿ ನ್ಯೂಸ್ ಹಲಕಿ ಸೇಲ್ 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 ಕೇವಲ ನೂರ ಮೂವತ್ತು ರೂಪಾಯಿಗೆ ಎಲ್ಲವೂ ಲಭ್ಯ ಒಂದ್ಸಲ ಇಲ್ಲಿಗೆ ಬಂದ್ರೆ ಬಟ್ಟೆಗಳು ಹಾಗೂ ಮನೆಗೆ ಬೇಕಾದ ಎಲ್ಲಾ ವಸ್ತುಗಳನ್ನ ಕೇವಲ ರೂಪಾಯಿಗೆ ಖರೀದಿಸುವ ಸುವರ್ಣಾವಕಾಶ ನಿಮ್ಮ ಮುಧೋಳ ನಗರದಲ್ಲಿ ಎ ಟು ಝೆಡ್ ಬಿಗ್ ಸೇಲ್ ನಡೀತಾ ಇದೆ ಸಭೆ ಸಮಾರಂಭಕ್ಕೆ ಬೇಕಾಗುವ ಹೆಣ್ಣು ಮಕ್ಕಳ ಮತ್ತು ಗಂಡು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವಿದೆ ಮಹಿಳೆಯರ ಹಾಗೂ ಪುರುಷರ ನೈಟ್ ಡ್ರೆಸ್ಸೆಸ್ ಶರ್ಟ್ಸ್ ಟಿ ಶರ್ಟ್ ನೈಟ್ ಪ್ಯಾಂಟ್ ಟ್ರ್ಯಾಕ್ ಪ್ಯಾಂಟ್ ಜೀನ್ಸ್ ಟಾಪ್ಗಳು ಒಳ ಉಡುಪುಗಳು ನಮ್ಮಲ್ಲಿವೆ ಪ್ಲಾಸ್ಟಿಕ್ ಹಾಗೂ ಸ್ಟೀಲ್ ಪಾತ್ರೆಗಳ ಮಾರಾಟ ಕೂಡ ನಮ್ಮಲ್ಲಿದೆ ನೆನಪಿಡಿ ಯಾವುದೇ ವಸ್ತುಗಳನ್ನ ಕೊಂಡಲ್ಲಿ ಕೇವಲ ನೂರ ಮೂವತ್ತು ರೂಪಾಯಿ ಪಾವತಿಸಿ ಹಿಂದೆ ಭೇಟಿ ನೀಡಿ ಕೊಲ್ಹಾರ್ ಯಾತ್ರೆ ನಿವಾಸ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ ಮುಧೋಳ ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ